ಹಲೋ ಸ್ನೇಹಿತರೆ, welcome to Karnataka Job News YouTube channel. ವೀಕ್ಷಕರೇ, ಕರ್ನಾಟಕ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಲ್ಲಿ ಖಾಲಿ ಇರತಕ್ಕಂತಹ ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಈ ನೇಮಕಾತಿ ಕುರಿತು ವಿವರಗಳನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಗೆಳೆಯರೆ, ಕರ್ನಾಟಕ ಸರ್ಕಾರದ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಬೆಂಗಳೂರಿನ ವತಿಯಿಂದ ಈ ನೋಟಿಫಿಕೇಶನ್ ಹೊರಬಿದ್ದಿದೆ. ಸೊ ಇದರಲ್ಲಿ ಖಾಲಿ ಇರುವಂತಹ ಟೆಕ್ನಿಕಲ್ ಕನ್ಸಲ್ಟೆಂಟ್ ಹುದ್ದೆಗಳನ್ನು ತಾತ್ಕಾಲಿಕವಾಗಿ ಭರ್ತಿಯನ್ನು ಮಾಡಲಿಕ್ಕೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸೊ ಈ ಒಂದು ಟೆಕ್ನಿಕಲ್ ಕನ್ಸಲ್ಟೆಂಟ್ ಅಂದರೆ ತಾಂತ್ರಿಕ ಸಮಾಲೋಚಕರು ಅನ್ನುವಂತಹ ಹುದ್ದೆಯನ್ನು 11 ತಿಂಗಳವರೆಗೂ ಕೂಡ ನೇಮಕಾತಿಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಇದನ್ನು ಮೂರು ಬಾರಿ ವಿಸ್ತರಣೆ ಮಾಡುವಂಥ ಅವಕಾಶ ಇರುತ್ತೆ. ಅಂದರೆ ಒಟ್ಟು 3 ವರ್ಷಗಳ ಕಾಲ ಈ ಒಂದು ಟೆಕ್ನಿಕಲ್ ಕನ್ಸಲ್ಟೆಂಟ್ ಹುದ್ದೆಗಳನ್ನು ಹೊಂದೋದಕ್ಕೆ ಅವಕಾಶ ಇದೆ. ಸೊ ಹುದ್ದೆಗಳ ಹೆಸರು ಬಂದ್ಬಿಟ್ಟು ಟೆಕ್ನಿಕಲ್ ಕನ್ಸಲ್ಟೆಂಟ್ ಅಂತೇಳಿ. ಇದಕ್ಕೆ ಕ್ವಾಲಿಫಿಕೇಶನ್ ಏನು ಅಂತಂದರೆ ಜಿಯೋಲಜಿ ಅಥವಾ ಅಪ್ಲೈಡ್ ಜಿಯೋಲಜಿ ಅಥವಾ ಅರ್ತ್ ಸೈನ್ಸಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನನ್ನು ಹೊಂದಿರಬೇಕಾಗತ್ತೆ. ಏಜ್ ಲಿಮಿಟ್ ಬಂದ್ಬಿಟ್ಟು ಗರಿಷ್ಠ 60 ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ವೇತನ ಶ್ರೇಣಿ, ವೇತನ ಮಾಸಿಕವಾಗಿ ಅಪ್ರಾಕ್ಸಿಮೇಟ್ಲಿ ₹1,25,000 ವೇತನವನ್ನು ಕೊಡಲಾಗುತ್ತೆ. ಸೊ ಎಕ್ಸ್ಪೀರಿಯನ್ಸ್ ಕೂಡ ಅವಶ್ಯಕತೆ ಇರುತ್ತೆ. ಕನಿಷ್ಠ 15 ವರ್ಷಗಳ ಕಾಲ ಪಬ್ಲಿಕ್ ಸೆಕ್ಟರ್ ಅಥವಾ ಪ್ರೈವೇಟ್ ಸೆಕ್ಟರ್ ಅಥವಾ ಗೌರ್ಮೆಂಟ್ ಆರ್ಗನೈಸೇಷನಲ್ಲಿ ಮಲ್ಟಿ ಮಿನರಲ್ ಕಮೋಡಿಟೀಸ್ ಅಥವಾ ಮೈನಿಂಗಲ್ಲಿ ಅಥವಾ ಮಿನರಲ್ ಎಕ್ಸ್ಪ್ಲೋರೇಷನ್ಸಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅನುಭವವನ್ನು ಹೊಂದಿರಬೇಕಾಗತ್ತೆ. ಸೊ ಇದರ ಆಯ್ಕೆ ವಿಧಾನ ಅವರ ವಿದ್ಯಾರ್ಹತೆ, ಅನುಭವ, ಜೊತೆಗೆ ಅವರ ಪ್ರೆಸೆಂಟೇಷನ್, ವಿಷನ್, ಜಸ್ಟಿಫಿಕೇಷನ್ ಆಧಾರದ ಮೇಲೆ ಈ ಒಂದು ಆಯ್ಕೆಯನ್ನು ಮಾಡಲಾಗುತ್ತೆ. ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ವಿಧಾನ ಹೇಗೆ ಅಂತಂದರೆ, dmg.karnataka.gov.in ವೆಬ್ಸೈಟಿಗೆ ವಿಸಿಟ್ ಮಾಡಿ. ಸೊ ಅಲ್ಲಿ ಅಪ್ಲಿಕೇಶನ್ ಫಾರ್ಮೆಟ್ ಇದೆ. ಅಪ್ಲಿಕೇಶನ್ ಫಾರ್ಮೆಟನ್ನು ಡೌನ್ಲೋಡ್ ಮಾಡಿ, ಪ್ರಿಂಟ್ ತೊಗೊಂಡು ಅದನ್ನು ಭರ್ತಿ ಮಾಡಿ, ಅದರ ಜೊತೆಗೆ ಎಲ್ಲ ಸೆಲ್ಫ್ ಅಟೆಸ್ಟೆಡ್ ರಿಲೆವೆಂಟ್ ಡಾಕ್ಯುಮೆಂಟ್ಸ್, ಅಂದರೆ ನಿಮ್ಮ ಏಜ್ಗೆ ಸಂಬಂಧಪಟ್ಟಿದ್ದು, ಕ್ವಾಲಿಫಿಕೇಷನ್, ಎಕ್ಸ್ಪೀರಿಯನ್ಸ್ ಮತ್ತು ಅಡ್ರೆಸ್ಸಿಗೆ ಸಂಬಂಧಪಟ್ಟಂತೆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಅಟೆಸ್ಟೆಡ್ ಮಾಡಬೇಕು ಮತ್ತು ಆ ಒಂದು ಅಪ್ಲಿಕೇಶನ್ ಫಾರ್ಮ್ ಜೊತೆಗೆ ಅಟ್ಯಾಚ್ ಮಾಡಬೇಕಾಗುತ್ತೆ. ಅಪ್ಲಿಕೇಶನ್ ಎನ್ವಲಪ್ ಕವರ್ ಮೇಲೆ "ಅಪ್ಲಿಕೇಶನ್ ಫಾರ್ ಟೆಕ್ನಿಕಲ್ ಕನ್ಸಲ್ಟೆಂಟ್" ಅಂತೇಳಿ ಒಂದು ರೈಟಿಂಗ್ಸನ್ನು ಬರೆದು, ಸೊ ಅದನ್ನು ಕೊನೆಯ ದಿನಾಂಕದ ಒಳಗಾಗಿ, ಅಂದರೆ ದಿನಾಂಕ 5/8/2025, ಆಗಸ್ಟ್ 5ನೇ ತಾರೀಕಿನ ಒಳಗಾಗಿ ಈ ಒಂದು ವಿಳಾಸಕ್ಕೆ ಸಬ್ಮಿಷನ್ ಮಾಡಬೇಕಾಗತ್ತೆ. ವಿಳಾಸ ಬಂದ್ಬಿಟ್ಟು Deputy Director, Plan and Monitoring, fourth floor, ಹಾಗೆ Director of Mines and Geology, number 49, Khanija Bhavan, South Block Road, Race Course Road, Bengaluru 560001. Email ID ಕೂಡ ಇದೆ, ddpmdmg1@gmail.com. ಈ ಒಂದು ಇಮೇಲ್ಗೆ ನೀವು ಏನೇ ಕ್ಲಾರಿಫಿಕೇಷನ್ ಕೂಡ ಫೈಂಡ್ ಮಾಡ್ಬೋದು. ಫೋನ್ ನಂಬರ್ ಕೂಡ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು, 22384134 ಹಾಗೆ 35. ಇದಿಷ್ಟೇ ಗೆಳೆಯರೆ, ಮೈನಿಂಗ್ ಡಿಪಾರ್ಟ್ಮೆಂಟಲ್ಲಿ ಖಾಲಿ ಇರ್ತಕ್ಕಂಥ ಟೆಕ್ನಿಕಲ್ ಕನ್ಸಲ್ಟೆಂಟ್ ಹುದ್ದೆಗಳ ನೇಮಕಾತಿ ಕುರಿತಾಗಿರುವಂಥ ಮಾಹಿತಿ. ಸೊ ಈ ಮಾಹಿತಿ ಯಾವ ಅವಶ್ಯಕತೆ ಇರ್ತಕ್ಕಂಥವ್ರಿಗೆ ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಸಿಗ್ತೀನಿ. ನಮಸ್ಕಾರ.